ಕಾಲ ಕೂಡಿ ಬಂದಿದೆ. ಅದು ಎಲ್ಲಿದೆ ಅಂತ ಹೇಳಿದರೆ ಒಬ್ಬರು ಭಟ್ರ ಮನೆ ಬಾವಿಯಲ್ಲಿ ಮೂರ್ತಿ ಇದೆ.
ಆ ದೇವಸ್ಥಾನ ಯಾವುದು ಎನ್ನುವುದನ್ನು ನಿಮಗೆ ನಾನು ಪರಿಚಯಿಸ್ತೇನೆ, ಈಗಲೇ ಹೇಳುವುದಿಲ್ಲ. ಬನ್ನಿ ಹೋಗೋಣ ಒಂದು ಗಣಪತಿ ದೇವಸ್ಥಾನ.
ಅದು ರಾಜ ಅಂದರೆ barkur ರಾಜ ಸಂಸ್ಥಾನದಲ್ಲಿ ಇರುವಂಥ ಒಂದು ವಿದ್ಯಾ ಗಣಪತಿ ಅಂತ. ಇದು ರಾಜ ಬೀದಿಯಲ್ಲಿ ರಾಜರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಅವ್ರ ಮನೆಯಲ್ಲಿ ಮತ್ತೆ ಗಂಡು ಮಕ್ಕಳಿಲ್ಲಲ್ಲ, ಬೇಜಾರಾಗಿ ಮೂರ್ತಿನ ತಟ್ಟೆನೆಲ್ಲ ಬಾವಿಗೆ ಹಾಕಿ ಹೋಗಿದ್ದಾರೆ.
ಹೌದು ಹೌದು. ಓ ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಇಂದು ನಿಮ್ಮನ್ನು ಒಂದು ಹೊಸ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೇನೆ. ದೇವಸ್ಥಾನ ಹೊಸದಲ್ಲ, ನಿಮಗೆಲ್ಲರಿಗೂ ಅದು ಹೊಸ ದೇವಸ್ಥಾನ. ನಮ್ಮೂರು barkur, ಬಾರ್ಕೂರ್ನವರು ಆದರೂ ಕೂಡ ಬಾರ್ಕೂರ್ನವರಿಗೂ ಕೂಡ ತಿಳಿದಂಥ ಒಂದು ದೇವಸ್ಥಾನ ಇದೆ. ಬಹಳ ಜನಪ್ರಿಯ ದೇವಸ್ಥಾನ, ಬಹಳ ಕಾರಣಿಕ ದೇವಸ್ಥಾನ, ಬಹಳ ಹಿನ್ನೆಲೆ ಇರ್ತಕ್ಕಂಥ ದೇವಸ್ಥಾನ, ರಾಜರ ಕಾಲದಲ್ಲಿ ಇದ್ದಂಥ ದೇವಸ್ಥಾನ. ಹಾಗೆ ಆ ದೇವಸ್ಥಾನ ಯಾವುದು ಎನ್ನುವುದನ್ನು ನಿಮಗೆ ನಾನು ಪರಿಚಯಿಸ್ತೇನೆ, ಈಗಲೇ ಹೇಳುವುದಿಲ್ಲ. ಬನ್ನಿ ಹೋಗೋಣ ಒಂದು ಗಣಪತಿ ದೇವಸ್ಥಾನ. ಬಾರ್ಕೂರಲ್ಲಿ ಯಾವ ಗಣಪತಿಯಪ್ಪ ನೀವು ಆಲೋಚನೆ ಮಾಡ್ತಿರ್ಬೋದು. ಶ್ರೀ ಬೆಟ್ಟವಿನಾಯಕ ಸ್ವಾಮಿ ದೇವಸ್ಥಾನ ನಿಮ್ಗೆ ಗೊತ್ತಿದೆ, ಇಲಿ ಗಣಪತಿ ನಿಮಗೆ ಗೊತ್ತಿದೆ, ಅದೇ ರೀತಿ ಹೊಸಕೆರೆ ಶ್ರೀ ಮಹಾಗಣಪತಿ ಈಗ ವಿನಾಯಕ ದೇವಸ್ಥಾನ ಅಂತಾಗಿದೆ, ಆ ದೇವಸ್ಥಾನ ಕೂಡ ನಿಮ್ಗೆ ಗೊತ್ತಿದೆ. ಆದರೆ ಇನ್ನೊಂದು ದೇವಸ್ಥಾನ ಇದೆ, ಶ್ರೀ ವಿದ್ಯಾ ಗಣಪತಿ, ವಿದ್ಯೆಗೆ ಅಧಿಪತಿ ಗಣಪತಿ. ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದರೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ದೊರಕುತ್ತದೆ. ವಿದ್ಯಾಭ್ಯಾಸದಲ್ಲಿ ಅವರಿಗೆ ಉತ್ತಮ ಆಸಕ್ತಿ ಬರ್ತದೆ, ಉತ್ತಮ ಅಂಕಗಳನ್ನು ಪಡೆಯುತ್ತಾರೆ. ಅಂಥ ಒಂದು ದೇವಸ್ಥಾನಕ್ಕೆ ನಾನು ಬಂದಿದ್ದೇನೆ. ನಿಮಗೆ ಯಾವ ದೇವಸ್ಥಾನ ಅಂತ ನೀವು ನೋಡಬೇಕಾದ್ರೆ ಸಂಪೂರ್ಣ ವಿಡಿಯೋ ನೋಡಿ, ಅದೇ ರೀತಿ ದೇವಸ್ಥಾನದ ಬಗ್ಗೆ ತಿಳಿರಿ, ಒಮ್ಮೆ ದೇವರ ದರ್ಶನವನ್ನು ಕೂಡ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಪ್ರಫುಲ್ಲ ಆರ್ ಶೆಟ್ಟಿ ಅವರು. ಅವರು ಶ್ರೀ ವಿದ್ಯಾಗಣಪತಿ ದೇವಸ್ಥಾನದ ಬಗ್ಗೆ ಒಂದೆರಡು ಮಾತಾಡಲಿಕ್ಕಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ
ಬಾರ್ಕೂರಲ್ಲಿ ಇರತಕ್ಕಂಥ ಹೇರಾಡಿಯ ಸಮೀಪ ಇರತಕ್ಕಂಥ ಕಾವಡಿ ಗ್ರಾಮದ ಸಂಕಾಡಿ ವಿದ್ಯಾಗಣಪತಿ ಇದರ ಹಿನ್ನೆಲೆ ಏನಿದೆ ಮೇಡಮ್?
ಕಾವಡಿ ಗ್ರಾಮದ ಸಂಕಾಡಿಯಲ್ಲಿರುವ ಶ್ರೀ ವಿದ್ಯಾಗಣಪತಿ ದೇವಸ್ಥಾನ. ಇದರ ಹಿನ್ನೆಲೆ ಹೇಳ್ತೇನೆ.
ಹಾಂ
ಇದರ ಆಡಳಿತ ಮುಕ್ತೇಶ್ವರರು ನಾನೇ.
ಹಾಂ
ನಾನು ತುಂಬ ವರ್ಷದಿಂದ ಇದನ್ನು ನೋಡ್ಕೊಂಡು ಬಂದಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಇದರ ಹಿನ್ನೆಲೆ ಅಂದರೆ ನಮ್ಮ ತಂದೆಯವರ ಕಾಲದಿಂದ ಇದು ಇದೆ. ಅಂದರೆ ತಂದೆಯವರ ಕಾಲದಲ್ಲಿ ಏನಾಗಿದೆ ಅಂದರೆ, ಇದು ಒಂದು ಸಣ್ಣ ಮೂರ್ತಿ, ದೇವಸ್ಥಾನದ ಸಣ್ಣ ಮೂರ್ತಿ, ಅಜೀರ್ಣಾವಸ್ಥೆಯಲ್ಲಿದ್ದ ಮೂರ್ತಿಯನ್ನು ತಗೊಂಡೋಗಿ ಒಬ್ಬರು ಭಟ್ರು ಒಂದು ಭಟ್ರ ಮನೆ ಬಾವಿಯಲ್ಲಿ ಹಾಕಿದ್ದಾರೆ.
ಹಾಂ ಹ್ಞೂ ಹೋ ಹೋ ಹಾಂ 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 ಹ್ಞೂ ಹ್ಞೂ
ಹಾಕಿದಾಗ ನಮ್ಮ ತಂದೆಗೆ ಯಾರೋ ಒಂದು ಪುರೋಹಿತರೊಬ್ಬರು ಪ್ರಶ್ನೆ ಕೇಳಿದಾಗ ಹೇಳಿದರು, ನೋಡಿ ನಿಮ್ಮ ಮುತುವರ್ಜಿಯಿಂದಲೇ ಅದು ಆಗಬೇಕಾಗಿ ಬಂದಿದೆ, ಈಗ ಕಾಲ ಕೂಡಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲಿದೆ ಅಂತ ಹೇಳಿದರೆ ಒಬ್ಬರು ಭಟ್ರ ಮನೆ ಬಾವಿಯಲ್ಲಿ ಮೂರ್ತಿ ಇದೆ.
ಹ್ಞೂ
ಆ ಮೂರ್ತಿ ಜಕಣಾಚಾರ್ಯ ಕಾಲದಲ್ಲಿ ಅವರು ಕೆತ್ತಿದಂಥ ಮೂರ್ತಿ.
ಹೋ ಹೋ ಹೋ.
ಅದು ತುಂಬ ವಿಶೇಷತೆ ಅಂದರೆ ತುಂಬ ಪುಟಾಣಿ ಮೂರ್ತಿ, ತುಂಬ ವಿಶೇಷ ಉಂಟು ಅದರಲ್ಲಿ. ಆದ್ದರಿಂದ ಅವರು ಏನು ಹೇಳಿದರು, ಅದನ್ನು ನೀವು ಅದನ್ನು ತಂದು ಪ್ರತಿಷ್ಠಾಪನೆ ಮಾಡಬೇಕು. ನಮ್ಮ ತಂದೆಯವರು ಆಗ ಯಾರ ಹತ್ರ ಅಲ್ಲಿ ಅಷ್ಟು ಹಣ ಇದೆ, ಯಾರ ಹತ್ರ ಕೇಳಲಿಕ್ಕೆ ಹೋಗಲಿಲ್ಲ ಅವರು.
ಹೌದು,
ಅವರೇ ಸ್ವಂತ ಹಣದಲ್ಲಿ ಅವರೊಂದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದರು. ನಮ್ಮ ರಿಲೇಟಿವ್ಸ್ ಎಲ್ಲ ಅಲ್ಪ ಸ್ವಲ್ಪ ಇದು ಕೊಟ್ಟಿದ್ದಾರೆ, ಕೊಡಲಿಲ್ಲ ಅಂತ ಹೇಳೋದಿಲ್ಲ, ಎಲ್ಲ ಕೊಟ್ಟು ಎಲ್ಲ ಪ್ರತಿಷ್ಠಾಪನೆ ಆಯಿತು.
ಹೌದು,
ಆಗ ಹಂಚಿನ ದೇವಸ್ಥಾನ ಇದ್ದಿತ್ತು. ಆದ್ದರಿಂದ ಅದು ಹಾಗೆ ಮುಂದುವರೆದು ಮುಂದುವರೆದು ತಂದೆ ಇದಾದರು, ತೀರಿ ಹೋದ ನಂತರ ನನ್ನ ಅಣ್ಣ ಚಂದ್ರಶೇಖರ್ ಶೆಟ್ಟಿ ಸಂಕಾಡಿ ಅವರು ಇದಕ್ಕೆ ಆಡಳಿತ ಮುಕ್ತೇಶ್ವರ ಆದರು. ಆಗಿ ನಂತರ ಇದನ್ನು ಜೀರ್ಣೋದ್ಧಾರ ಮಾಡಿದರು. ಆಗ ನಾನು ಕೂಡ ಅವರೊಟ್ಟಿಗೆ ಸೇರಿಕೊಂಡೆ. ಅದು ಆಯಿತು, ಪ್ರತಿಷ್ಠಾಪನೆ ಆಯಿತು. ಆಗಿ ನಂತರ ಏನಾಯ್ತಂದರೆ ನಮ್ಮ ಅಣ್ಣ ತೀರಿ ಹೋದರು. ಅದು ಕಾಲಾವಧಿಯಲ್ಲಿ ನಮಗೆ ಯಾರು ಎಲ್ಲರೂ ಹೇಳಿದರು, ಸರ್ವಾನುಮತದಿಂದ ನನ್ನನ್ನು ಆಯ್ಕೆ ಮಾಡಿದರು.
ನಿಮ್ಮನ್ನ ಆಯ್ಕೆ ಮಾಡಿದ್ರು.
ಅಂದರೆ ನೀವೇ ಆಗ್ಬೇಕು ಅದಕ್ಕೆ, ಯಾಕಂದರೆ ನೀವೇ ಅದಕ್ಕೆ ಫಿಟ್ ಪರ್ಸನ್ ಅಂತ ಹೇಳಿದರು. ಆದ್ದರಿಂದ ನಾನು ಒಪ್ಕೊಂಡೆ. ಒಪ್ಕೊಂಡು ಸುತ್ತಪೌಳಿ ಒಂದು ಆಗಬೇಕು, ಇದು ಶೀಟ್ ಆಗಬೇಕಂತ ಒಂದು ಆಸೆ ಇದ್ದಿತ್ತು ನನಗೆ. ಅದಕ್ಕೆ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಗಡೆಯವ್ರ ಹತ್ರ ಹೋದಾಗ 2 ಲಕ್ಷ ರೂಪಾಯಿ ಕೊಟ್ಟರು. ಆಮೇಲೆ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯಿಂದ 1 ಲಕ್ಷ ರೂಪಾಯಿ ಸಿಕ್ತು. ಅದು ಎಲ್ಲ ಒಟ್ಟಿಂದ ನಾವು ಇದನ್ನು ಸುತ್ತಪೌಳಿ ಮಾಡಿ ಶೀಟ್ ಹಾಕಿ ಅಭಿವೃದ್ಧಿ ಮಾಡಿದೆವು.
ಮಾಡಿದ್ರಿ.
ಆಮೇಲೆ ನಮಗೆ ಇದು ಶ್ರೀ ವಿದ್ಯಾಗಣಪತಿ ದೇವಸ್ಥಾನ ಆದ್ದರಿಂದ ಈ ಜನ ಕೇಳಿದವರು ಮೂಲ ಮೂಲೆಯಿಂದೆಲ್ಲ ಬರ್ತಾ ಇದ್ದಾರೆ, ಇನ್ನೂ ಬರಬೇಕು, ಇನ್ನೂ ಬರ್ತಾರೆ, ಇನ್ನೂ ಅಭಿವೃದ್ಧಿ ಆಗ್ತದೆ ಈ ದೇವಸ್ಥಾನ.
ಖಂಡಿತ ವಿಶೇಷತೆ ಏನು ಮೇಡಮ್? ಅಂದ್ರೆ ದೇವರಲ್ಲಿ ಏನು ವಿಶೇಷತೆ, ಏನು ಬೇಡ್ಕೊಳ್ತಾರೆ? ವಿದ್ಯೆ ಬಗ್ಗೆ ಬೇಡ್ಕೊಳ್ತಾರೆ.
ವಿದ್ಯೆ ಬಗ್ಗೆನೇ ಜಾಸ್ತಿ ಇದರಲ್ಲಿ ವಿಶೇಷತೆ ಇರೋದು.
ಹೌದು. ಅಂದ್ರೆ ಈ ಬಾವಿಯಿಂದ ತೆಗೆದ ಮೂರ್ತಿ ಇದು. ಮೂರ್ತಿ ಅಂದ್ರೆ ಬಾವಿಗೆ ಹಾಕಿದ ಒಬ್ಬರು ಭಟ್ರು ತೆಗೆದು ಬಾವಿಗೆ ಹಾಕಿದ್ರು ಅಂದ್ರೆ ಏನು ಇದಾಗಿಲ್ಲ, ಏನು ಡ್ಯಾಮೇಜ್ ಆಗಿಲ್ಲ, ನೀರಿಗೆ ಬಿತ್ತಲ್ಲ,
ಡ್ಯಾಮೇಜ್ ಆಗಿಲ್ಲ, ನೀರು ಬಿದ್ದದ್ರಿಂದ ಅದು ಏನೋ ಡ್ಯಾಮೇಜ್ ಆಗಿದೆ.
ಪುಟ್ಟ ಗಣಪತಿ,
ಪುಟ್ಟ ಪುಟಾಣಿ ಗಣಪತಿ ತುಂಬಾ ಚಂದ ಇದೆ. ಹೇಗೆ ನೋಡಿದ್ದಂದ್ರೆ ನಾವು ಪುನರ್ ಪ್ರತಿಷ್ಠಾಪನೆ ಮಾಡ್ತಲ್ಲ, ಹಾಗೆ ಹೊರಗೆ ತೆಗೆದ್ರಲ್ಲ, ತೆಗೆದಾಗ ಹೌದು, ಆಗ ಬಾಲ ಇಲ್ಲದಲ್ಲಿ ಇಡುವಾಗ ನಾವು ನೋಡಿದ್ದು ತುಂಬಾ ಆಕರ್ಷಣೀಯವಾಗಿದೆ.
ಹೌದು ಹೌದು, ಬಾಲ ಚಂದ, ಆಕರ್ಷಣೆ ಅಂದ್ರೆ ಮಹಿಮೆ ಅಂದ್ರೆ ಈ ವಿದ್ಯೆಗಾಗಿ
ವಿದ್ಯೆಗಾಗಿ ಇಂಪಾರ್ಟೆಂಟ್ ಅಂದ್ರೆ ವಿದ್ಯೆ, ತುಂಬಾ ಒಳ್ಳೇದು.
ಇದೀಗ
ನಾನು ಇದು ನಿಜವಾಗಿ ನಾನು ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತೇನೆ.
ಹೇಳಿ ಮೇಡಮ್.
ಒಬ್ಬರು ಸಾಹೇಬ್ರ ಕಟ್ಟೆಯಿಂದ ಇಬ್ಬರು ಗಂಡ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಬಂದರು. ಆ ಹುಡುಗ 7th standard, ಓದುವುದೇ ಇಲ್ಲಂತೆ. ಅವ್ರಿಗೆ ತಲೆ ವಿಷಯ ಇತ್ತು, ಛೇ ಏನಿದು ಇಷ್ಟು ದೊಡ್ಡ ಹುಡುಗ ಓದುದಿಲ್ಲ, ಇನ್ನು ಮುಂದೆ ಏನು ಮಾಡೋದು ನಾವು ಅಂತ ಅವ್ರಿಗೆ ತಲೆ ವಿಷಯ ಇತ್ತು. ಆಗ ಯಾರೋ ಹೇಳಿದರು ಅವರಿಗೆ, ಇಲ್ಲಿ ವಿದ್ಯಾಗಣಪತಿ ಅಂತ ಉಂಟು, ಬನ್ನಿ ಇಲ್ಲಿ ಹೋಗಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ. ನಾನಿದ್ದೆ, ಅವ್ರು ಬರುವಾಗ ನಾನಿದ್ದೆ. ನಾ ಹೇಳಿದೆ, ಇದು ತುಂಬಾ ವಿಶೇಷತೆ ಉಂಟು ಈ ದೇವಸ್ಥಾನ ದೇವರಲ್ಲಿ, ನೀವು ಅವನ ಬಗ್ಗೆ ಪ್ರಾರ್ಥನೆ ಮಾಡಿಕೊಂಡು ಹರಕೆ ಕಟ್ಕೊಳ್ಳಿ, ನಿಮಗೆ ಖಂಡಿತ ನಿಮ್ಮ ಹುಡುಗ ಒಳ್ಳೆ ಇದಾಗ್ತಾನೆ ಅಂತ ಹೇಳಿದೆ. ಆಯ್ತಂತ ಅವರೆಲ್ಲ ಮಾಡಿದ್ರು, ಹೋದ್ರು.
ನೆಕ್ಸ್ಟ್ ಒಂದು ಸಲ ಬಂದಾಗ ನಾನಿದ್ದೆ, ಆ ಟೈಮಲ್ಲೂ ನಾನಿದ್ದೆ.
ಹಾಂ.
ಅಂದರೆ ಆ ಮಧ್ಯೆ ಮಧ್ಯೆ ಬಂದು ಹೋಗಿದ್ದಾರಂತೆ, ನಮ್ಗೆ ಗೊತ್ತಿಲ್ಲ.
ಹೋಗಿದ್ದಾರೆ. ಹಾಂ, ಹೌದು.
ಮತ್ತೊಂದು ಸಲ ಬಂದಾಗ ಅವ್ರು ಹೇಳಿದರು, ಅಯ್ಯೋ ನೀವು ಹೇಳಿದ್ದು ಕರೆಕ್ಟ್, ನನ್ನ ಮಗ ಈಗ 7th ಸ್ಟ್ಯಾಂಡರ್ಡಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸಾದ.
ಹಾಂ ಹಾಂ ಹಾಂ. ಹ್ಞೂ. ಹೋ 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 ಹಾಂ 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 ಹಾಂ.
ಹಾಂ, ಓದದೇ ಇದ್ದ ಹುಡುಗ ಓದಿ ಒಳ್ಳೆ ರೀತಿಯಲ್ಲಿ ಪಾಸಾಗಿ ಈಗ ಅವ 9th ಸ್ಟ್ಯಾಂಡರ್ಡಲ್ಲಿದ್ದಾನೆ ಹಾಂ ಅಂತ ಅವ್ರು ತುಂಬ ಖುಷಿಪಟ್ಟರು.
ಹೌದು. ಹಾಂ ಹೋ ಹೋ ಹಾಂ. ಖಂಡಿತ. ಅದೇ ಅಂದರೆ ಅದು ಹೌದು ಹೌದು, ಅದು ಭಕ್ತರ ಅನುಭವ.
ಅದು ನಮಗೆ ತುಂಬ ಖುಷಿ ಆಯಿತು. ಹೌದೌದು. ಹಾಂ ಹಾಂ, ಅನುಭವ.
ಹೌದು ಹೌದು. ಕಾರಣಿಕದ ಗಣಪತಿ.
ಕಾರಣಿಕದ ಗಣಪತಿ. ಹಾಂ
ಅದೇ ಬಾರ್ಕೂರಲ್ಲಿ ನಾವು ಬಟ್ಟೆ ವಿನಾಯಕ ಸ್ವಾಮಿ, ಅದೇ ರೀತಿ ಶ್ರೀ ಮಹಾಗಣಪತಿ ಹೊಸಕೆರೆ, ಅದೇ ರೀತಿ ಇಲಿ ಗಣಪತಿ, ಹೀಗೆ ನಮ್ಗೆ ಗೊತ್ತಿತ್ತು ಮೇಡಮ್.
ಹಾಂ ಹಾಂ,
ನಿಜವಾಗಿ ನಮ್ಗೆ ಗೊತ್ತಿರಲ್ಲ.
ಹೌದು, ಇದು ಗೊತ್ತಿಲ್ಲ,
ಅದೇ ರೀತಿ ನಮ್ಮ ಬಹಳಷ್ಟು ಜನ ಬಾರ್ಕೂರ್ನವರಿಗೆ ಈ ದೇವಸ್ಥಾನ ಗೊತ್ತಿಲ್ಲ.
ಇದು ಗೊತ್ತಿಲ್ಲ. ಹಾಂ, ತಿಳಿಲಿ.
ಅದು ಈ ವಿಡಿಯೋ ಮೂಲಕ ಎಲ್ಲರೂ ತಿಳಿಯಲಿ. ನಾನು ಕೂಡ ಇದು ಪ್ರಥಮ ಬಾರಿ ಬಂದೇನೆ ಇಲ್ಲಿಗೆ. ಹೌದು, ನಿಜವಾಗಿ ಬಹಳ ಖುಷಿ ಆಗ್ತದೆ.
ಹೌದು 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 ಹೌದು.
ಒಬ್ಬರು ಹೇಳಿದ್ರು ನನಗೆ ಗಣಪತಿ ದೇವಸ್ಥಾನ ಇದೆ ಅಂತ, ಎಲ್ಲಿದೆ ಅಂತ ಹುಡ್ಕೊಂಡು ಬಂದೆ ಅಲ್ಲಿಗೆ.
ಇದು ಹಾಂ ಹುಡ್ಕೊಂಡು ಬಂದದ್ದು ಗಣೇಶ.
<laughs> ಎಲ್ಲರಿಗೂ ತೋರಿಸೋಣ, ಬರಲಿ ಎಲ್ಲರೂ, ಬಹಳಷ್ಟು ಜನ ಬಂದು.
ಹಾಂ,
ಈಗ ಮುಖ್ಯವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಕೊರತೆ, ಅದು ಏಕಾಗ್ರತೆ ಸಿಗುವುದಿಲ್ಲ ಮೊಬೈಲಿಂದಾಗಿ.
ವಿದ್ಯಾಭ್ಯಾಸದ್ದೇ ಕೊರತೆ. ಹೌದು ಹೌದು ಹೌದು, ಏಕಾಗ್ರತೆ ಇಲ್ಲ. ಹೌದು, ಮಾಡಿ.
ಆದ್ದರಿಂದ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ, ದೇವರ ಮೇಲೆ ಒಂದು ಒಂದು ಭಜನೆ, ಒಂದು ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಹೋದರೆ ಅವರಿಗೊಂಥರ ನೆಮ್ಮದಿ, ಮತ್ತು ವಿದ್ಯಾಭ್ಯಾಸದಲ್ಲಿ ಅವರು ಮುಂದೆ ಬರ್ತಾರೆ.
ಹಾಂ, ಹೌದು, ಖಂಡಿತ.
ನೀವೇ ಹೇಗೆ ಒಂದು ನಿದರ್ಶನ ಹೇಳಿದ್ರಿ.
ಹೌದು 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 ಹೌದು, ಖಂಡಿತ.
ಹೌದು ಹೌದು. ಆಗಲಿ ಮೇಡಮ್.
ಮತ್ತು ಇಲ್ಲಿ ವೀಕ್ಲಿ ಒನ್ಸ್ ಅಂದರೆ ಶುಕ್ರವಾರ ಶುಕ್ರವಾರ ನಾವು ಭಜನೆ ಮಾಡ್ತೇವೆ.
ಹಾಂ,
ಹಾಂ, ಇಲ್ಲಿ ಕೂತ್ಕೊಂಡು ಭಜನೆ ಮಾಡ್ತೇವೆ ದೇವಸ್ಥಾನದಲ್ಲಿ.
ಭಜನೆ ಮಾಡ್ತೀರಿ ಶುಕ್ರವಾರ ಸಂಜೆ? ಸಂಜೆ ಟೈಮ್. ಹಾಂ, ಮತ್ತು ಇಲ್ಲಿ ವಾರ್ಷಿಕ ಉತ್ಸವ ಟೈಮ್?
ಸಂಜೆ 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 5 ಗಂಟೆ. ಹಾಂ, ಕಾರ್ತಿಕ ಸೋಮವಾರದಲ್ಲಿ ದೀಪೋತ್ಸವ ಆಗ್ತದೆ.
ಹ್ಞೂ. ಹಾಂ ಹಾಂ ಹಾಂ.
ಚೌತಿಯಲ್ಲಿ ಗಣಹೋಮ, ಮತ್ತು ವಾರ್ಷಿಕೋತ್ಸವ ಇದು ಗಣಪತಿಗೆ.
ಚೌತಿಯಲ್ಲಿ ಗಣಪ. ಹಾಂ ಹಾಂ. ವರ್ಧಂತಿ ಯಾವ ಸಮಯದಲ್ಲಿ ಆಗುತ್ತೆ ಮೇಡಮ್ ಅದು?
ಅದು ಏಪ್ರಿಲ್ 30 ವರ್ಧಂತಿ.
ಏಪ್ರಿಲ್ 30 ವರ್ಧಂತಿ ಆಗುತ್ತೆ, ಪ್ರತಿ ವರ್ಷ ವರ್ಧಂತಿ ಆಗ್ತದೆ.
ಹಾಂ, ಕಡೆ.
ಅದೇ ಬೊಬ್ಬರಿ ಸನ್ನಿಧಾನ ಇದೆ ಅಲ್ಲಿ, ಅಲ್ಲಿ ಮೇಲೆ ಬೊಬ್ಬರಿ ಇದೆ.
ಹಾಂ, ಮತ್ತು ಆಮೇಲೆ ಹೌದಾ?
ನಾನು ಹೋದೆ, ಅಲ್ಲಿ ಹೋಗಿ ಬಂದೆ ವಾಪಸ್.
ಹಾಂ,
ನಾನು ಅದು ದೇವಸ್ಥಾನ ತಿಳ್ಕೊಂಡು ಲಾಸ್ಟ್ ಬೊಬ್ಬರಿ ಗೊತ್ತಾಯಿತು, ಕಟ್ಟೆ ಎಲ್ಲ ನೋಡೋಕೆ ಗೊತ್ತಾಯಿತು.
ಆಯ್ತು. ಹಾಂ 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 ಹಾಂ,
ಹಾಗೆ ಆಗಲಿ ಮೇಡಮ್, ಇನ್ನೂ ಭಾಳಷ್ಟು ಜನ ಬರಲಿ, ಭಕ್ತಾಭಿಮಾನಿಗಳು ಬರಬೇಕು.
ಹೌದು. ಇದ್ರ ಇವರು ಪುರೋಹಿತರು, ಇವರ ಭಾವ ಗಣೇಶ್ ಹೆಬ್ಬಾರ್ ಅಂತ.
ಹ್ಞೂ. ಹಾಂ, ಪುರೋಹಿತರು ಇವರ ಭಾವ ಗಣೇಶ ಹೆಬ್ಬಾರವರು.
ಹಾಂ, ಅವರು ಕೂಡ ಅನುವಂಶ.
ಅವರೆಲ್ಲಿನವರು?
ಅವರು ಇಲ್ಲೇ ಕಾವಡಿಯಿಂದ ಬರುವುದು ಅವರು.
ಕಾವಡಿಯವರು. ಹ್ಞೂ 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 ಹ್ಞೂ.
ಅದು ಪ್ರತಿ ಒಂದು ವಿಶೇಷ ಪೂಜೆಗೆ ಅವ್ರು ಬರ್ತಾರೆ, ದಿನನಿತ್ಯ ಪೂಜೆಗೆ ಇವರು ಬರ್ತಾರೆ.
ಅವರು ಬರ್ತಾರೆ, ಇವರು ಬರ್ತಾರೆ.
ಹಾಂ, ಹಾಗೆ ನಡೆದುಕೊಂಡು ಹೋಗಿದೆ.
ಆಗಲಿ ಮೇಡಮ್, ಆಗಲಿ. ಇದೇ ವಿಶೇಷತೆ.
ಇನ್ನೂ ಕೂಡ ಅಭಿವೃದ್ಧಿ ಆಗಬೇಕಂತ ಒಂದು ಆಸೆ ಉಂಟು ನಮಗೆ.
ಖಂಡಿತ ಖಂಡಿತ ಖಂಡಿತ.
ಹೌದು ಹೌದು ಹೌದು, ಒಳ್ಳೆ ಪರಿಸರ ಮತ್ತು ಹೌದು ಹೌದು ಹೌದು, ಸರಿಯಾದ ಜಾಗ.
ಒಳ್ಳೆ ಪರಿಸರ, ಒಳ್ಳೆ, ಹೌದು, ಬಂದವರಿಗೆ ಒಳ್ಳೆ ಕೂಲ್, ಅಂದರೆ ದೇವರ ಪ್ರಾರ್ಥನೆ ಮಾಡಲಿಕ್ಕೆ ಸರಿಯಾದ ಜಾಗ. ಹೌದು ಹೌದು.
ಹೌದು, ಏನೋ ಒಂದು ಪಾಸಿಟಿವ್ ಇದು ಉಂಟು ಇದರಲ್ಲಿ.
ಆಗಲಿ ಮೇಡಮ್, ಬಹಳ ಹೌದು ವೈಬ್ ಇದೆ, ಒಂದು ಪಾಸಿಟಿವ್ ವೈಬ್ ಇದೆ.
ಹೌದು ಹೌದು, ವೈಬ್. ಹ್ಞೂ ಹ್ಞೂ,
ಆಗಲಿ ಮೇಡಮ್, ಬಹಳ ಖುಷಿ ಆಯಿತು ನಿಮ್ಮೊಂದಿಗೆ ಮಾತಾಡಿ.
ಹಾಂ,
ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು. Thank you.
thank you.
ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಶ್ರೀ ವಿದ್ಯಾಗಣಪತಿ ದೇವಸ್ಥಾನದ ಕಾರ್ಯದರ್ಶಿಗಳು ಅನಿಲ್ ಕುಮಾರ್ ಶೆಟ್ಟರು. ಅವರು ಕೆಲವು ವಿಷಯಗಳನ್ನ ಹೇಳಲಿಕ್ಕಿದ್ದಾರೆ. ಸರ್, ದೇವಾಲಯದ ಬಗ್ಗೆ ಒಂದೆರಡು ಮಾತು ಸರ್.
ಇದು ನಾವು ನಮಸ್ಕಾರ. ಇದು ನಮ್ಮ ಅಷ್ಟಮಂಗಲದಲ್ಲೆಲ್ಲ ಆ್ಯಕ್ಚುಲಿ ಹೇಳಿದ್ದಾರೆ.
ಹಾಂ.
ಇದು ನಮ್ಮ ಇದಕ್ಕೆ ಅದು ರಾಜ ಅಂದರೆ barkur ರಾಜ ಸಂಸ್ಥಾನದಲ್ಲಿ ಇರುವಂಥ ಒಂದು ವಿದ್ಯಾಗಣಪತಿ ಅಂತ.
ಹ್ಞೂ ಹ್ಞೂ
ಇದು ರಾಜ ಬೀದಿಯಲ್ಲಿ ರಾಜರು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಞೂ
ಅದು ಯಾವುದೋ ಒಂದು ಕಾರಣಾಂತರದಿಂದ ಇಲ್ಲಿಗೆ ಬಂದು ಇದಾಗಿರೋದು.
ಹ್ಞೂ ಹ್ಞೂ.
ಮತ್ತು ಇಲ್ಲಿ ನಮ್ಮಲ್ಲಿ ಕೆಲವು ಸೇವೆಗಳು ನಡೀತಾ ಇದೆ. ಅಕ್ಷರಾಭ್ಯಾಸ, ಮಕ್ಕಳಿಗೆ ಅಕ್ಷರಾಭ್ಯಾಸ, ವಿದ್ಯಾಗಣಪತಿ ಆದ್ದರಿಂದ ಅಕ್ಷರಾಭ್ಯಾಸ ಸೇವೆ.
ಹೋ, ಮಕ್ಕಳಿಗೆ. ಹ್ಞೂ ಹ್ಞೂ ಹಾಂ, ಹೌದು ಹೌದು.
ಮತ್ತು ಶುಕ್ರವಾರ ಶುಕ್ರವಾರ ಭಜನೆ, ಮತ್ತು ಮಾಮೂಲಿ ಸೋಣೆ ಆರತಿ ಅದು ಇದೆಲ್ಲ ಅದರದ್ದು ಕಾಲ ಸಂಕಷ್ಟಿ ದಿನ ಸಂಕಷ್ಟ ಒಂದು ಇಲ್ಲಿ ಇದಾಗ್ತದೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
Ganapati.
ಯಾವುದು ಗಣಹೋಮ ಮತ್ತು ಕೆಲವು ಪೂಜಾದಿಗಳು.
ಹ್ಞೂ ಹ್ಞೂ
ಮತ್ತು ಇದು ಅಂದರೆ ಇದು ಆ್ಯಕ್ಚುಲಿ ಈ ಪ್ಲೇಸಲ್ಲಿ ಬೇರೆ ದೇವರು ಇತ್ತಂತ ಒಂದು ಹೇಳ್ತಾ ಇದ್ದಾರೆ.
ಹೋ, ಹಾಂ, ಯಾವ ದೇವ್ರದ್ದು ಇಲ್ಲಿ? ಹಾಂ, ಹ್ಞೂ ಹ್ಞೂ,
ಚೆನ್ನಕೇಶವ ದೇವಸ್ಥಾನ ಇತ್ತು ಇಲ್ಲಿ. ಮತ್ತು ಇಲ್ಲಿ ಅದು ಇದರಲ್ಲಿ ಬಂದಿದೆ, ಇಲ್ಲೇ ಪಕ್ಕದೊಂದು ಬಾವಿಯಲ್ಲಿ ಈಗ ಅಮ್ಮನ ಮೂರ್ತಿನೂ ಇದೆ ಅಂತ.
ಹೋ, ಹೌದಾ?
ಬಟ್ ನಾವು ತೆಗಿಲಿಕ್ಕಿಲ್ಲ, ಅವ್ರು ನೀವು ಬೇಕಾದವ್ರು ತೆಗಿತಾರೆ, ಅದನ್ನ ನೀವು ಹಾಗೆ ಇಟ್ಬಿಡಿ ಅಂತ ಹೇಳಿದ್ದಾರೆ.
ಹಾಂ, ಹೌದು. ಇದೀಗ ನಿಮಗೂ ಕೂಡ ಗಣಪತಿ ಬಾವಿಯಲ್ಲಿ ಸಿಕ್ಕಿದ್ದು ಅಲ್ಲ ಸರ್? ಈ
ಇದು ಅಂದರೆ ಇದು ಆ್ಯಕ್ಚುಲಿ ಇಲ್ಲಿ ಖಾಲಿ ಒಂದು ಪೀಠ ಇತ್ತು, ಪಾಣಿಪೀಠ.
ಹಾಂ, ಹೋ, ಹಾಂ, ಹೌದಾ?
ಪಾಣಿಪೀಠ ಅಂತಾರಲ್ಲ, ಇದು ಇದ್ರ ಪೀಠ, ದೇವ್ರ ಪೀಠ.
ಹೌದು ಹೌದು ಹೌದು.
ಅದೆಲ್ಲ ಆ ಕಡೆ ಇದೆ, ಈಗ ತೋರಿಸ್ತೀನಿ ಬೇಕಾದರೆ.
ಹಾಂ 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 ಹಾಂ, ಹ್ಞೂ,
ಆ ಪೀಠ ದೊಡ್ಡ ಪೀಠ ಅದು, ಅದು ಖಾಲಿ ಗುಡಿ ಇತ್ತು. ಒಂದು ಇಲ್ಲಿ ಲೋಕಲ್ ಯಾವುದೋ ಒಬ್ಬರಿಗೆ ಇದೊಂದು ಮೂರ್ತಿ ಸಿಕ್ಕಿದೆ ಅಂತ, ಆವಾಗ ಅಷ್ಟೆಲ್ಲ ಇದಿಲ್ಲಲ್ಲ, ಇದು ಇಲ್ಲಿದೆ ಇರ್ಬೋದು ಅಂತ ಹೇಳಿ ಇಲ್ಲಿ ನಮ್ಮ ಅಜ್ಜ ಸ್ಥಾಪನೆ ಮಾಡಿದರು.
ಹಾಂ ಹಾಂ, ಎಂತ ಎಷ್ಟು ಎಷ್ಟು? ಹಾಂ ಹಾಂ ಹಾಂ, ಫಸ್ಟಿಗೆ ಇಲ್ಲಿ ತಂದಿಟ್ರಾ?
ಬಾವಿಯಲ್ಲಿ ಹಾಕಿದಂದ್ರೆ ಹೇಗೆ ಗೊತ್ತಾ, ಅಂದು ಅವ್ರದ್ದು ಇಲ್ಲಿ ಸಿಕ್ಕಿದೆ ಏನು ಮಾಡೋದು ಅಂತ.
ಹ್ಞೂ,
ಆಮೇಲೆ ಅದು ಪ್ರತಿಷ್ಠಾಪನೆ ಮಾಡಬೇಕಲ್ಲ ಅಂತ ಅದಕ್ಕೆ ಬಾವಿಗೆ ನೀರಲ್ಲಿ ಅಲ್ಲಿ ಜಲಸ್ತಂಭನೆ ಅಂತದ್ದು ಮಾಡ್ತಾರಲ್ಲ, ಅದು ಮಾಡಿದಾಗ ಯಾರೋ ಒಬ್ಬರು ಕದ್ಕೊಂಡು ಹೋಗಿದ್ದು ಅದು.
ಹಾಂ ಹಾಂ ಹಾಂ,
ಮತ್ತೆ ಒಬ್ಬರು ಭಟ್ರು ಕದ್ಕೊಂಡೋಗಿ ಅವ್ರಿಗೆ ಸ್ವಲ್ಪ ಹುಚ್ಚಿಡಿದು ಎಲ್ಲೆಲ್ಲ ಹೇಳ್ಕೊಂಡು ತಿರುಗಾಡಿ ಆಮೇಲೆ ಪುನಃ ಹೋಗಿ ಬಾವಿಯಲ್ಲಿ ನೋಡ್ಬೇಕಾದ್ರೆ ಮೂರ್ತಿ ಇಲ್ಲ.
ಹೋ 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 ಹೋ, ಹಾಂ ಹಾಂ ಹಾಂ, ಹೋ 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 ಹೋ,
ಮತ್ತು ಅದನ್ನು ಆಮೇಲೆ ಪುನಃ ತಂದು ಅದನ್ನ ಹಾಕಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು.
ಹಾಂ, ಪ್ರತಿಷ್ಠಾಪನೆ ಮಾಡಿ. ಹಾಂ, ಹೌದು, ಮೇಡಮ್ ಅವರು ಹೇಳಿದ್ರು ಜಕಣಾಚಾರ್ಯ ಕೆತ್ತಿರೋ.
ಹೌದು, ಹಾಂ, ಹೌದು, ಕೆತ್ತಿರೋ ಮೂರ್ತಿ ಅಂತ ಹೇಳ್ತಾರೆ.
ಹೌದು ಹೌದು, ಅವಳು ಸುಂದರವಾಗಿದೆ ಮೂರ್ತಿ ಮಾತ್ರ. ಹೌದು, ಸಣ್ಣ ಮೂರ್ತಿ.
ಹೌದೌದೌದು ಹೌದೌದು. ಅದು ಆ್ಯಕ್ಚುಲಿ ನಮ್ಗೆ ಇಷ್ಟು ದಿವಸ ಇದಕ್ಕೆ ನಾವು ರಿನೋವೇಷನ್ ಮಾಡಿದ್ಮೇಲೆ ಹೀಗಾಗಿದೆ.
ಹೌದು. ಹ್ಞೂ,
ಮೊದಲು ದೊಡ್ಡದೊಂದು ಪೀಠ ಇತ್ತು, ದೊಡ್ಡದು ತುಂಬ ಒಂದು 1.5 ಫೀಟ್ ಎತ್ತರದ ಪೀಠದ ಮೇಲೆ ಸಣ್ಣ ಮೂರ್ತಿ ಇತ್ತು.
ಹಾಂ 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 ಹಾಂ, ಸಣ್ಣ ಮೂರ್ತಿ ಇತ್ತಾ?
ಆವಾಗ ಅವರು ಆ್ಯಕ್ಚುಲಿ ಇವರು ನಮ್ಮ ಎಂತ ಪ್ರಶ್ನೆ ಆಗ್ತಾರಲ್ಲ ಅಷ್ಟಮಂಗಲ, ಅವ್ರು ಹೇಳಿದರು ಅದು ಆ ಮೂರ್ತಿಗೂ ಆ ಪೀಠಕ್ಕೂ ಸಂಬಂಧ ಇಲ್ಲ, ನೀವು ಅದು ಚೆನ್ನಕೇಶವಂದೇ ಪೀಠ ಅದು, ಯಾಕಂದ್ರೆ ಇಲ್ಲೇ ಹತ್ರ ಇದೆ.
ಹಾಂ, ಹ್ಞೂ ಹ್ಞೂ, ಪೀಠಕ್ಕೂ. ಹೌದು ಹೌದು, ಅದು ನೀವು ಚೆನ್ನಾಗಿ. ಹೌದು ಹೌದು.
ಅವರು ಚೆನ್ನಕೇಶವನ್ ತಗೊಂಡೋಗಿ ಇಲ್ಲೇ ಹತ್ರ ಪ್ರತಿಷ್ಠಾಪನೆ ಮಾಡಿದರು.
ಹಾಂ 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 ಹಾಂ, ಇಲ್ಲೇ ಹತ್ತಿರ ಇದೆಯಾ ಚೆನ್ನಾಗಿ?
ನಾವು ಹೋಗಿ ಅದಕ್ಕೆಲ್ಲ ಇದು ಮಾಡ್ತೀವಿ ಈಗ ಈಗಲೂ. ಅದು ದೊಡ್ಡ ಮೂರ್ತಿ, ಅದು ಹತ್ರ ಇದೆ, ಇಲ್ಲಿಂದ ಒಂದು ಕಿಲೋಮೀಟ್ರ್ ಇಲ್ಲ, ಅದು ಒಂದು 600-700 ಮೀಟ್ರ್ ಆ ಕಡೆ.
ಹ್ಞೂ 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 ಹ್ಞೂ, ಇಲ್ಲಿ ಸಿಗ್ತದೆ,
ಇದು ಯಾವುದು ನಾಗರಮಠ, ನಾಗರಮಠದಲ್ಲಿ.
ನಾಗರಮಠದಲ್ಲಿದೆ ಚೆನ್ನಕೇಶವ ದೇವಸ್ಥಾನ.
ಹೌದೌದು, ಆಯ್ತು.
ಇನ್ನೊಂದು ದಿನ ಆ ದೇವಸ್ಥಾನದ ಮಾಡೋಣ. ಖಂಡಿತ.
ಹಾಂ,
ಅದೇ ಅಂದರೆ ಬಹಳ ಇತಿಹಾಸ, ರಾಜರ ಕಾಲದ ಗಣಪತಿ.
ಹೌದೌದು ಹೌದೌದು.
ಅದೇ ನಾವಂದರೆ ಆಗಲೇ.
ಅಲ್ಲ, ಮತ್ತು ಇದು ಇನ್ನೊಂದು ಈ ಪರಿಸರದಲ್ಲಿ ಈಗ ಇಲ್ಲೇ ಒಂದು ಪಕ್ಕಕ್ಕೆ ಒಂದು ಹೆಗ್ಡೆ ಮೂಲಸ್ಥಾನ ಅಂತ, ಅದು ಹಳೆ ಮಣ್ಣಡಿ ನಮಗೆಲ್ಲ ಏನೇನೋ ಸಿಕ್ಕಿತ್ತು ಕಲ್ಲು.
ಹೋ, ಹಾಂ, ಹೋ ಹೋ ಹೋ, ಹಾಂ
ಆಮೇಲೆ ಅವ್ರು ಯಾರೋ ಹುಡ್ಕೊಂಡು ಬಂದು ತೋರಿಸಿದ ಮೇಲೆ ಅದು ಅವ್ರ ಮೂಲಸ್ಥಾನ ಅಂತ ಅವರು ಇವರು ಯಾರೋ ಗೌಡ
ಹಾಂ
ಸಾಲಿಗೆ.
ಸರಸ್ವತಿ ಅವರು.
ಹಾಂ ಹಾಂ, ಗೌಡ ಸರ್. ಹಾಂ, ಹೋ,
ಮತ್ತೀಗ ಇನ್ನೂ ಒಂದು ಅಲ್ಲೊಂದು ಡೌಟ್ ಇದೆ, ಈಗ
ಹಾಂ
ಹೌದು,
ಮೊನ್ನೆ ಯಾರೋ ಬಂದಿದ್ರು, ಅಲ್ಲೊಂದು ದೊಡ್ಡದೊಂದು ಮಣ್ಣಿನ ಗುಡ್ಡಿ ಇದೆ,
ಹಾಂ ಹಾಂ ಹಾಂ,
ಈಶ್ವರ ಈಶ್ವರ ಇದೆ.
ಈಶ್ವರ ಇದೆ ಅಂತ.
ಹೌದಾ?
ಹಾಂ, ಇಲ್ಲೇ ಇದೆ ಗೋದೆ.
ಓ ಓ ಹೋ, ಆದರೆ ಇಲ್ಲಿ ಭಾಳಷ್ಟು
ಹಾಂ,
ಭಾಳಷ್ಟು.
ಅಲ್ಲ.
ಹೌದೌದೌದು.
ಹೌದು ಹೌದು
ಅಲ್ಲ, ಆ್ಯಕ್ಚುಲಿ ಈಗ ಇಲ್ಲಿ ಹಾಡಿಯಲ್ಲೆಲ್ಲ ಈಗಲೂ ಮನೆದು ಗೋಡೆ ಎಲ್ಲ ಇದೆ, ಬಾವಿ ಇದೆ ಮೊದಲೆಲ್ಲ.
ಹಾಂ, ಮನೆ ಕೊಡೆ. ಹೋ ಹೋ, ಮೊದಲು ಇತ್ತು ಇಲ್ಲಿ.
ಹೌದು, ಇದೆಲ್ಲ ಊರು.
ಅಂದರೆ ಪೂಜೆ ಅವರಿಗೆ ಅವರು ಇವರಿಗೆಲ್ಲ ಮನೆ ಆಗಿರ್ಬೋದು
ಹೌದೌದೌದು.
ಹೌದು.
ಮೊದಲೆಲ್ಲ.
ಅಲ್ಲ, ಅದು ಇದರಲ್ಲಿ ಏನಂದರೆ ಅಷ್ಟಮಂಗಲದಲ್ಲಿ ಹೇಳಿದರು ಏನಂದರೆ ಅದು ಬ್ರಾಹ್ಮಣರು ಅಣ್ಣ ತಮ್ಮ ಹೊಡೆದಾಡಿ ಏನೋ ಒಂದು ಒಬ್ಬರು ತೀರಿ ಹೋಗಿ ಅವರೆಲ್ಲ ಬೇಜಾರಾಗಿ ಯಾರು ಹೊಡೆದಿದ್ದಾನೆ ಅವನಿಗೆ ಹುಚ್ಚಿಡಿತಂತೆ.
ಹಾಂ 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 ಹಾಂ, ಹೋಯ್ತು. ಹಾಂ, ಹೋ ಹೋ,
ಅದಕ್ಕೆ ಅವ್ರ ಮನೇಲಿ ಮತ್ತೆ ಗಂಡು ಮಕ್ಕಳಿಲ್ಲಲ್ಲ, ಬೇಜಾರಾಗಿ ಮೂರ್ತಿನ ತಟ್ಟೆನೆಲ್ಲ ಬಾವಿಗೆ ಹಾಕಿ ಹೋಗಿದ್ದಾರೆ.
ಹೌದು ಹೌದು. ಹಾಂ, ಹೋ ಹೋ ಹೋ,
ಅಲ್ಲಿ ಬಾವಿ ನಾರ್ಮಲ್ ಗ್ರೌಂಡ್ ಆಗಿತ್ತು ನಾವು ಆಟ ಆಡ್ಬೇಕಾದ್ರೆ.
ಹಾಂ, ಆಟ ಆಡೋದು.
ಒಂದು ಸಣ್ಣದೊಂದು ಗುಳಿ ಆಯಿತು.
ಹಾಂ ಹಾಂ
ಆಮೇಲೆ ಒಂದು 10-15 ಫೀಟ್ ಕೆಳಗೋಯ್ತು, ಕಲ್ಲು ಕಟ್ಟದೆಲ್ಲ ಕಾಣ್ತಾ ಇತ್ತು.
ಹಾಂ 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 ಹೌದು, ಹ್ಞೂ ಹ್ಞೂ ಹ್ಞೂ, ಹೌದು ಹೌದು, ಹ್ಞೂ, ಹೋ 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 ಹೋ,
ನಮಗೆಲ್ಲ ಗೊತ್ತಿಲ್ಲ, ಓ ಇಲ್ಲೆಲ್ಲ ಹೇಗೋ ಇದೆ ಎಲ್ಲ ಸುಮಾರು ಬಾವಿ ಇದೆ, ಹೊಟ್ಟೆ ಬಾವಿ. ಅದನ್ನು ಮುಚ್ಚಿದ್ವಿ, ಅದನ್ನು ಮುಚ್ಚಬಾರ್ದು ಇತ್ತು ಅಂತ. ಆಮೇಲೆ ಹಾಗೆ ಇಟ್ಟಿದ್ವಿ, ಅಲ್ಲಿದೆ ಈಗ ಅಲ್ಲಿ ಬಾವಿ ಇಲ್ಲ ಈಗ, ಪುನಃ ಅದು ಎರಡೆರಡು ಸರಿ ಮುಚ್ಚಿದ್ರಿಂದ ಲೆವೆಲ್ ಆಗಿದೆ.
ಅಲ್ಲಿ ಬಾವಿ ಇದೆಯಾ? ಅಲ್ಲಿ ಹಾಂ ಹಾಂ, ಲೆವೆಲ್ ಆಗಿದೆ.
ಹೌದೌದು.
ಅಂದ್ರೆ ಅದರೊಳಗೆ ಇತ್ತು, ಎಲ್ಲ ತಗೊಂಡು ಅಲ್ಲಿ ಹಾಕಿದ್ದಾರೆ ಬಾವಿಗೆ.
ಬಟ್ ಹೌದೌದೌದು.
ದೇವಸ್ಥಾನ ಚೆನ್ನಕೇಶವ ಮತ್ತು ಗಣಪತಿ ಹಾಕಲಿಲ್ಲ.
ಅಲ್ಲ, ಚೆನ್ನಕೇಶವನ ಹಾಕಲಿಲ್ಲ, ಚೆನ್ನಕೇಶವ ಆಚೆಗೆ ಹೋಗಿ ಗಣಪತಿಯು ಇಲ್ಲಿದ್ದಲ್ಲ, ಅಮ್ಮನ ಮೂರ್ತಿನ ಅಲ್ಲಿದೆ.
ಗಣಪತಿ ಹಾಂ ಇಲ್ಲಿ, ಹೌದು, ಅಮ್ಮನ ಮೂರ್ತಿ ಅಲ್ಲಿದೆ ಈಗ.
ಹಾಂ, ಚೆನ್ನಕೇಶವನ ಆಚೆ ತಗೊಂಡೋದ್ರು, ಅಮ್ಮನ ಮೂರ್ತಿ ಇಲ್ಲಿ ಹಾಕಿದ್ರು ಅಂತ ಒಂದು.
ಅಮ್ಮನ ಮೂರ್ತಿ ತಗೊಂಡೋದ್ರು. ಹಾಂ ಹಾಂ, ಗಣಪತಿ ತಂದು ಇಲ್ಲಿ ಇಟ್ಟರು.
ಗಣಪತಿ ಇಲ್ಲಿದೆ ಅಲ್ಲ, ಅದು ಎಲ್ಲೋ ಸಿಕ್ಕಿರೋದು ಇಲ್ಲಿ ತಂದು.
ಅಲ್ಲ ಅಲ್ಲ, ಓ ರಾಜ ಬಿದ್ದೆ ಹೇಳಿದೆ, ರಾಜರದು ಅದು.
ಹೌದು ಹೌದೌದು.
ಆಗಲಿ ಸರ್, ಭಾಳ ಖುಷಿ ಆಯ್ತು ನಿಮ್ಮೊಂದಿಗೆ ಮಾತಾಡಿ. ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು. Thank you.
ನಮಸ್ಕಾರ.